ಮಸ್ತ್ ಬೆಸ್ಟ್.
ಕಾಣ್ಬೇಕು ನೀನು.
ಹಾಂ, ಏ ಅಲ್ಲ, ಹಾಸ್ಪಿಟ್ಲಾಗ ಹಾಸ್ಪಿಟ್ಲಿಂದ ಏನು ಇಲ್ಲೇನು?
ಹಾಸ್ಪಿಟ್ಲ್ ಹಾಸ್ಪಿಟಲ್
ಹ್ಞೂ, ಎಲ್ಲಿ ಅಲ್ಲಿ ಇದು ಈಗ ಔಟ್ ಸೈಡೇನು ನೀರು ಬಿಡೋದು?
ಹಾಂ, ಆ ಸೈಡ್ ಆ ಕಡೆ ರೋಡ್ ಐತೆ, ಆ ಕಡೆ ಒಂದು ರೋಡ್ ಐತೆ,
ಯಾಕಡೆ ಯಾಕಡೆ ಹೋಗ್ತಾವೆ? ಒಂದು ರೋಡ್ ಬಿಟ್ರೇನು ಲಾಸ್ಟ್?
ಮೂವತ್ತು ಫೀಟ್ ರೋಡ್ ಐತೆ ಅಲ್ಲನ.
ಹ್ಞೂ, ಮತ್ತು ಇಲ್ಲಿ ಏನು ಜನನೇ ಇಲ್ಲ, ಮತ್ತು ಯಾರು ಯಾರು ಸಹ ಉಪಯೋಗಿಸಲ್ಲ ಯಾವ?
ಮತ್ತು ಇವು ಮನೆ ಇಲ್ಲಂದ್ರೆ ಏನು ಇದು? ಅವು ಇವು ಲೈನ್ ಇದಾವಲ್ಲ
ಅಲ್ಲ, ಆ ಮನೆ ಹಿಡಿದ್ರೆ ಆ ಡ್ರೈನೇಜ್ ಈ ಕಡೆ ಬರ್ತವೆ ನೀರು.
ಆ ಸೈಡ್ ಆಟ ಒಂದು ಒಂದೇ ಸೈಡ್ ಮಾಡ್ಕೊಂಬೇಕತ್ರ, ಎರಡು ಸೈಡ್ ಇಲ್ಲ.
ಅಲ್ಲ, ಈ ಡ್ರೈನೇಜ್ ಯಾರು ಉಪಯೋಗಿಸಲ್ಲ ಅವಾಗ?
ಈ ಇಲ್ಲ, ಈ ಮನೆ ಇದಾವಲ್ಲ ಅಲ್ಲಿ
ಆ ಅಲ್ಲ, ಆ ಮನೆ ನೀರು ಈ ಕಡೆ ಬರಂಗಿಲ್ಲಲ್ಲ, ಆ ಕಡೆ ಮಾಡ್ಬೇಕಾ?
ಬರ್ತಾವ ಅವು, ಪೈಪ್ ಪೈಪ್ ಹಾಕೊಂತಾರಂತ ಅವ್ರು.
ಯಾರು ಅವ್ರು ಹೇಳಿದ್ರೇನು?
ಹಾಂ, ಅವ್ರು ಹೇಳ ಅವ್ರು ಹೇಳಾರ, ಕೌನ್ಸಿಲರ್ ಹೇಳಾರ.
ಅಲ್ಲ, ಇದು ಈಗ ಒಬ್ಬ ಹಾಸ್ಪಿಟ್ಲ್ ಅಲ್ಲಂತೂ ಡ್ರೈನೇಜ್ ಇಲ್ಲಲ್ಲ, ಆ ನೀರು ಹೊಲಸು ನೀರೆಲ್ಲ ಇದ್ರಾಗ ಬರ್ತಾವಲ್ಲ, ಈ ಕಡೆ ತೊಂದರೆ ಆಗಿಲ್ಲ.
ಆ ನೀರು ಹೆಂಗೆ ಬರ್ತಾವ? ಗಾಡಿ ಆ ಕಡೆ ಇರ್ತಾವ ಆ ನೀರು.
ಇಲ್ಲಿ ತೂತು ಹೊಡಿತಾರ ತೂತು ಹೊಡಿತಾರ
ಹಾಂ, ಹೆಂಗೆ ಕೊಡ್ತಾರ? ಹೆಂಗೆ ಒಡೆಗೆ ಕೊಟ್ರಲ್ಲ, ಒಡೆ ಒಡೆದು ಹಾಂ, ಹೆಂಗೆ ಒಡೆಗೆ ಕೊಡ್ತೀರಿ ನೀವು?
ಹೊಡೆದ್ರೆ
ಅವ್ರು ಹೆಂಗೆ ಕೊಡ್ತಾರ?
ಹೊಡಿತಾರ ಅಂತ ಹೊಡಿತಾರಂತ ಮತ್ತು ಆ ಕಡೆ ನೀರು ಮತ್ತೆ ಬರಂಗಿಲ್ಲಲ್ಲ, ಬರ ಬರೋ ಸಲ ಏನಂತ ಇಲ್ಲ, ಆ ನೀರು ಈ ಕಡೆ ಬರೋ ಸಲ ಒಂದು ವೇಳೆ ತೂತು ಹೊಡೆದ್ರೆ, ಯಾಕಂದ್ರೆ ಆ ಏರಿಯಾದ ಇದ್ರಕಿಂತ ಮುಂಚೆಗೆ ಹಿಂಗೆ ಅಲ್ಲ,
ಹಾಂ, ಯಾಕೆ ಹೊಡಿತಾರ? ಆ ಕಡೆ ನೀರು ಈ ಕಡೆ ಯಾಕೆ ಬರ್ತಾವ? ಬರೋಸಲಾಗಿ ಅಲ್ಲ ಅಲ್ಲಿ ಅಲ್ಲಿ ತೂತ್ ಒಳಗೆ ಸಾಧ್ಯನೇ ಇಲ್ಲ. ಏನೈತೆ ಅಂತ ಓಡ್ತಾರ ಅವ್ರಲ್ಲಿ. ಅಲ್ಲಿ
ಮೊದಲು ಈ ಆ ಕಡೆ ನೀರೆಲ್ಲ ಈ ಕಡೆ ಬರ್ತಾಯಿದ್ವು ರೋಡಿಗೆ.
ಈ ಕಡೆ ನೀರು ಬರಂಗಿಲ್ಲ, ಆ ಕಡೆ ಆ ಕಡೆ ಹೋಗ್ಬಿಡ್ತಾವ ಅವರು.
ಯಾಕಡೆ ಹೋಗ್ತಾವೆ?
ಆ ಸೈಡು ಆ ಕಡೆ ಸೈಡ್ ಆ ಕಡೆ ಬಿಡ್ತಾರ ಅವರು.
ಆ ಕಡೆ ಆ ಕಡೆ ಡ್ರೈನೇಜ್ ಅವರು ಅಲ್ಲಿ ಅವ್ರು ಡ್ರೈನೇಜೇ ಮಾಡಿಲ್ಲ ಅವರು.
ಹಾಂ, ಅಲ್ಲಿ ಅಲ್ಲಿ ಒಂದು ಡ್ರೈನೇಜ್ ಐತಲ್ಲ, ಅಲ್ಲಿ ಕಲ್ಸ್ತಾರ ಅವ್ರು. ಡ್ರೈನೇಜ್ ಮಾಡೋದು ಏನೈತೆ ಅವಶ್ಯಕತೆನೇ ಇಲ್ಲ. ಹಾಸ್ಪಿಟಲ್ ಐತೆ ಅದು.
ಅಂದ್ರೆ ಇದ್ರಂಗೆ ತೂತು ಹೊಡೆದ್ರೆ ಆಯ್ತಂದೆ, ತೂತು ಹೊಡೆದ್ರೆ ಹೋಗ್ಬಿಡ್ತಾವಂದೆ.
ಹಾಂ, ತೂತ್ ಯಾಕೆ ಕೊಡ್ತಾರ ಇಲ್ಲಿ?
ಅಲ್ಲ ಅವರು
ಅವ್ರ ಸಲಾಗಿಲ್ಲ ಡ್ರೈನೇಜ್ ಇದು.
ಹಾಂ ಯಾ ಯಾಕಡೆ ಮನೆ ಇದಾವೆ?
ಇಲ್ಲಿ ಲೈನಿಂಗ್ ಮನೆ ಇದಾವಲ್ಲ, ಇವ್ರ ಸಲಾಗಿದು. ಇಲ್ಲಿ ಐತಲ್ಲ, ಇಲ್ಲಿ
ಆ ಕಡೆ ಬಗಲ ಇದಾವೆ, ಈ ಕಡೆ ಇಲ್ಲಲ್ಲ ಮನೆ.
ಆ ಕಡೆ ಬಗ್ಲ ಇದಾವ, ಒಂದೇ ಸೈಡ್ ಮಾಡ್ಕೊಂಬಕತ್ತಾರ.
ಮತ್ತು ಮತ್ತು ಈ ಕಡೆ ಈ ಕಡೆ
ಆ ಕಡೆ ನಾ ಮತ್ತೆ ಈಗ ನೀರು ಕಳಿಸ್ಬೇಕಲ್ಲ ಎಲ್ಲಿನ, ಈ ನೀರು ಎಲ್ಲೇನ ಕಳಿಸ್ಬೇಕಲ್ಲ, ಎಲ್ಲಿ ಕಳಿಸ್ತೀರಿ?
ಅಲ್ಲ. ಈಗ ಅಲ್ಲ, ನೀ ನಾನು ನೀನು ನೀನೆಲ್ಲ ಬಿಡು, ಯಾರ್ದು ಇದು ಕಾಂಟ್ರಾಕ್ಟ್ರ್ ನೀನಾ?
ನಾನೇ ಕಾಂಟ್ರಾಕ್ಟರ್ ಸೈಯದ್ ಎಜಾಜ್ ಖಾದ್ರಿ ಜುಮಲ್ದಡ್ಡಿ.
ನೀನು ಕಾಂಟ್ರಾಕ್ಟ್ರ?
ಹಾಂ, ನಾನೇ ಕೌನ್ಸಿಲರ್ ಮಾಡ್ಸಕತ್ತಾನ, ನಾನು ಕಾಂಟ್ರಾಕ್ಟರ್ ಮಾಡಕತ್ತೀನಿ.
ಕೌನ್ಸ್ಲರ್ ಅಲ್ಲ ನೀನು? ಕಾಂಟ್ರಾಕ್ಟ್ರ್ ಅಂದ್ರೆ ಗುತ್ತಿಗೆ ಹಿಡ್ದಿದ್ದೆ, ಅವ್ನು ಕೌನ್ಸ್ಲರ್ ಮಾಡ್ಸಕಚ್ಚಾನ ಅಂದ್ರೆ ಅವನೇ ಅವನದೇ ಅಲ್ಲ ಓನರ್, ಓನರ್ಶಿಪ್ ಅವನದೇ ಅಲ್ಲ.
ಹ್ಞೂ, ಗುತ್ತಿಗೆ ಹಿಡ್ದೀನಿ. ಹಾಂ, ಓನರ್ ಯಾಕತ್ತ? ಮೆಂಬರ್ಶಿಪ್ ಇದಾನ ಆತ, ಮುನ್ಸಿಪಾಲ್ಟಿ ಮೆಂಬರ್ ಇದಾನ, ಮುನ್ಸಿಪಾಲ್ಟಿಲಿಂದ ಕೆಲಸ ಅವಂದು ಯಾಕೆ ಇರ್ತದ?
ಹ್ಞೂ, ಕೆಲಸ ಅವಂದು,
ಹೌದು, ಅದನ್ನ ವಾರ್ಡ್ ವಾರ್ಡ್ ಕೌನ್ಸಿಲರ್ ಇದಾನ ಆತ.
ವಾರ್ಡ್ ಕೌನ್ಸ್ಲರ್ ಅಷ್ಟೇ ಮಾಡೋದು ನೀನು, ಗುತ್ತೇದಾರ ನೀನು.
ಹಾಂ, ಕಾ ಆತ. ಹಾಂ, ನಾನು ಗೊತ್ತಿದ್ದ ಟೆಂಡರ್ ಆಗ ಟೆಂಡರ್ ಆಗದ.
ಹೌದಲ್ಲ? ಟೆಂಡ್ರ್ ಆಗೈತೇನು? ಇಲ್ಲಲ್ಲ, ಟೆಂಡ್ರ್ ಮಾಡ್ಕೊಂಡಿದ್ದೇನು? ರೈಟ್, ನಾನು ಅದೇ ಕೇಳಿದೆ.
ಹ್ಞೂ.
ಏನು ನಿನಗೆ?